ಇವತ್ತು ಈ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ವ್ಯವಹಾರ ಅಧ್ಯಯನ ವಿಭಾಗದ ಅಧ್ಯಾಯ 16 ಬ್ಯಾಂಕ್ ವ್ಯವಹಾರಗಳು ಅಂತಕ್ಕಂಥ ಮೊದಲನೇ ಅಧ್ಯಾಯವಾದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ ಅಂತಕ್ಕಂಥದ್ದಿದೆ. ಮೊದಲೇ ಪ್ರಶ್ನೆ ಏನಂತಂದ್ರೆ, ಬ್ಯಾಂಕ್ ಎಂಬ ಪದವು ಫ್ರೆಂಚಿನ ಡ್ಯಾಶ್ ಶಬ್ದದಿಂದ ಬಂದಿದೆ. ಸೊ ಯಾವ ಒಂದು ಶಬ್ದ ಅಂತಂದ್ರೆ ಫ್ರೆಂಚಿನ ಬ್ಯಾಂಕ್ ಅಂತಕ್ಕಂಥ ಶಬ್ದದಿಂದ ಇಲ್ಲಿ ಬಂದಿರತಕ್ಕಂಥದ್ದು. ಎರಡನೇ ಪ್ರಶ್ನೆ ಏನಂತಂದ್ರೆ, ಬ್ಯಾಂಕುಗಳ ಬ್ಯಾಂಕ್ ಡ್ಯಾಶ್ ಆಗಿದೆ. ಸೊ ಇಲ್ಲಿ ಯಾವ್ದಾಗ್ತೈತೆ ಅಂದ್ರೆ ರಿಸರ್ವ್ ಬ್ಯಾಂಕ್, ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತೇಳಿ ಇಲ್ಲಿ ಬ್ಯಾಂಕುಗಳ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸ್ತದೆ. ನೆಕ್ಸ್ಟ್ ಮೂರನೇದು ಯಾವುದಂತಂದ್ರೆ, ರಾಷ್ಟ್ರೀಕೃತ ಬ್ಯಾಂಕಿಗೆ ಒಂದು ಉದಾಹರಣೆ ಕೊಡಿ. ಸೊ ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿಗೆ ಒಂದು ಉದಾಹರಣೆ ಯಾವುದಂತಂದ್ರೆ ಭಾರತೀಯ ಸ್ಟೇಟ್ ಬ್ಯಾಂಕ್ SBI ಅಂಥೇಳಿ ಕರಿತೀವಿ. ನೆಕ್ಸ್ಟು ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಡ್ಯಾಶ್ ಇಲಾಖೆಯು ನೀಡುತ್ತದೆ. ಸೊ ಯಾವ ಇಲಾಖೆ ನೀಡ್ತೈತೆ ಅಂದ್ರೆ ಅಂಚೆ ಇಲಾಖೆ ಅಂತಕ್ಕಂಥದ್ದು ಇಲ್ಲಿ ಈ ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ನೀಡುತ್ತದೆ. ನೆಕ್ಸ್ಟು ಐದನೇ ಪ್ರಶ್ನೆ ಏನಂತಂದ್ರೆ, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಡ್ಯಾಶ್. ಸೊ ಇಲ್ಲಿ ಯಾವ ಒಂದು ಖಾತೆ ಅಂತಂದ್ರೆ ಚಾಲ್ತಿ ಖಾತೆ ಅಂತಕ್ಕಂಥದ್ದು ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿ ಆದರೂ ಕೂಡ ವ್ಯವಹರಿಸಬಹುದು. ನೆಕ್ಸ್ಟ್ ಆರನೇದು ಏನಂತಂದ್ರೆ, ಠೇವಣಿಯನ್ನು ನಿಗದಿತ ಅವಧಿಗೆ ಡ್ಯಾಶ್ ಒಂದು ಖಾತೆಯಲ್ಲಿ ಇಡಬಹುದಾಗಿದೆ. ಇಲ್ಲಿ ಆ ಒಂದು ಖಾತೆ ಯಾವುದಂತಂದ್ರೆ ನಿಶ್ಚಿತ ಠೇವಣಿ ಖಾತೆಯನ್ನು ಇಲ್ಲಿ ನಿಗದಿತ ಅವಧಿಗೆ ಇಡಬಹುದು. ನೆಕ್ಸ್ಟು ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಏಳನೇ ಪ್ರಶ್ನೆ ಅಂತಂದ್ರೆ ಬ್ಯಾಂಕ್ ಎಂದರೇನು? ಸೊ ಬ್ಯಾಂಕ್ ಎಂದರೇನಂತಂದ್ರೆ ಹಣವನ್ನು ಠೇವಣಿಯಾಗಿ ಇಟ್ಟುಕೊಳ್ಳುವ ಮತ್ತು ಸಾಲವಾಗಿ ನೀಡ್ತಕ್ಕಂಥ ಒಂದು ವ್ಯವಸ್ಥೆ ಏನಂತೇಳಿ ಕರಿತೀವಿ ಅಂತಂದ್ರೆ ಬ್ಯಾಂಕ್ ಅಂತೇಳಿ ಕರಿತೀವಿ. ಎಂಟನೇ ಪ್ರಶ್ನೆ, ಬ್ಯಾಂಕಿನ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಗಮನಿಸಬಹುದಾದ ಗುಣಲಕ್ಷಣಗಳ ಒಂದು ಪಟ್ಟಿ ಮಾಡಿ ಅಂತೇಳಿ ಒಂದು ಪ್ರಶ್ನೆ ಇದೆ. ಇಲ್ಲಿ ಗುಣಲಕ್ಷಣಗಳು ಯಾವುದಂದ್ರೆ ಮೊದಲೇದಾಗಿ ಹಣದ ವಹಿವಾಟಿದ, ಆಮೇಲೆ ವ್ಯಕ್ತಿ, ಸಂಸ್ಥೆ, ಬ್ಯಾಂಕ್ ಸಾರಿ ಕಂಪನಿ ಆಗಿರ್ಬೋದು, ಠೇವಣಿಗಳನ್ನು ಅಂಗೀಕರಿಸ್ತವ, ಆಮೇಲೆ ಸಾಲಗಳನ್ನು ಇಲ್ಲಿ ಬ್ಯಾಂಕ್ಗಳು ಕೊಡ್ತಾವೆ ಅಂತಕ್ಕಂಥದ್ದು, ಆಮೇಲೆ ಪಾವತಿ ಮತ್ತು ಹಿಂದಕ್ಕೆ ಪಡೆಯುವುದು, ಆಮೇಲೆ ಲಾಭ ಮತ್ತು ಸೇವಾ ಒಂದು ಮನೋಭಾವನೆಯನ್ನು ಈ ಒಂದು ಬ್ಯಾಂಕ್ಗಳು ಹೊಂದಿರ್ತವಂತಕ್ಕಂಥದ್ದು, ಆಮೇಲೆ ನಿರಂತರ ವಿಸ್ತರಿಸ್ತಾ ಹೋಗ್ತಕ್ಕಂಥ ಕಾರ್ಯಗಳು ಆಗಿರ್ಬೋದು, ಆಮೇಲೆ ಸಂಬಂಧ ಕಲ್ಪಿಸ್ತಕ್ಕಂಥ ಇಲ್ಲಿ ಕೊಂಡಿಯಾಗಿ ಕೆಲಸವನ್ನು ನಿರ್ವಹಿಸ್ತವ. ಇನ್ನು ಬ್ಯಾಂಕಿಂಗ್ ಅಂತಕ್ಕಂಥ ಒಂದು ವ್ಯವಹಾರವನ್ನು ಕೂಡ ಏನು ಮಾಡ್ತಾವೆ ಅಂತಂದರೆ ಇಲ್ಲಿ ನಿರ್ವಹಿಸ್ತವ. ಇನ್ನು ಹೆಸರಿನ ಗುರುತು ಅಂತಕ್ಕಂಥದ್ದು ಬ್ಯಾಂಕ್ ಅಂತಕ್ಕಂಥದ್ದು ಇಲ್ಲಿ ಹೊಂದಿರ್ತದೆ. ಸೊ ಇದಿಷ್ಟು ಏನಂತಂದ್ರೆ ಬ್ಯಾಂಕಿನ ಗುಣಲಕ್ಷಣಗಳಂಥೇಳಿ ನಾವು ನೋಡ್ಬೋದು. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ, ಬ್ಯಾಂಕ್ ನಿರ್ವಹಿಸುವ ಕಾರ್ಯಗಳು ಯಾವುವು ಅಂತೇಳಿ. ಸೊ ಇಲ್ಲಿ ಬ್ಯಾಂಕ್ ಏನನ್ನ ಮಾಡ್ತದೆ ಅಂತಂದಾಗ ಮೊದಲೇದಾಗಿ ಠೇವಣಿಗಳನ್ನು ಅಂಗೀಕರಿಸ್ತದ, ಸಾಲಗಳನ್ನು ಕೊಡ್ತದ, ಆಮೇಲೆ ಹಣವನ್ನು ಇಲ್ಲಿ ವರ್ಗಾವಣೆ ಮಾಡ್ತದ. ಸೊ ಹಣ ವಸೂಲು ಕೂಡ ಇಲ್ಲಿ ಮಾಡ್ತದ ಅಂತಕ್ಕಂಥದ್ದು. ಇನ್ನು ಹುಂಡಿಗಳನ್ನು ಸೋಡಿ ಕೂಡ ಇಲ್ಲಿ ಈ ಒಂದು ಬ್ಯಾಂಕ್ಗಳು ಮಾಡ್ತವೆ. ಆಮೇಲೆ ಭದ್ರತಾ ಕಪಾಟುಗಳನ್ನು ಕೂಡ ಇಲ್ಲಿ ಈ ಬ್ಯಾಂಕ್ಗಳು ನೀಡ್ತವೆ ಅಂತಕ್ಕಂಥದ್ದು.
ಸೊ ನೆಕ್ಸ್ಟ್ ಏನಂತಂದ್ರೆ ವಿದೇಶಿ ವಿನಿಮಯ ಗಳಿಕೆ ಕೂಡ ಇಲ್ಲಿ ಬ್ಯಾಂಕ್ಗಳಿಂದ ಆಗ್ತದೆ. ಇನ್ನು ಸಾಲಪತ್ರಗಳನ್ನು ಮತ್ತು ಜವಾಬ್ದಾರಿ ಪತ್ರಗಳನ್ನು ಕೂಡ ಏನು ಮಾಡ್ತದೆ ಅಂದ್ರೆ ಇಲ್ಲಿ ಈ ಒಂದು ಬ್ಯಾಂಕ್ಗಳು ಏನು ಮಾಡ್ತಾವೆ ಅಂತಂದ್ರೆ ಕೊಡ್ತವೆ. ಇದಿಷ್ಟು ಏನಂತಂದ್ರೆ ಬ್ಯಾಂಕ್ ನಿರ್ವಹಿಸ್ತಕ್ಕಂಥ ಕಾರ್ಯಗಳು. ನೆಕ್ಸ್ಟ್ 10ನೇ ಪ್ರಶ್ನೆ ಏನಂತಂದ್ರೆ ಬ್ಯಾಂಕ್ ಮತ್ತು ಗ್ರಾಹಕರ ಒಂದು ಸಂಬಂಧವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎರಡು ರೀತಿಯಾಗಿ ಇರ್ತಕ್ಕಂಥ ಸಂಬಂಧಗಳದಾವ. ಮೊದಲೇದು ಯಾವುದಂತಂದ್ರೆ ಮೊದಲೇದು ಸಾಮಾನ್ಯ ಸಂಬಂಧ ಅಂತೇಳಿ ನೋಡ್ತೀವಿ. ಎರಡನೇದು ಯಾವುದಂತಂದ್ರೆ ವಿಶೇಷ ಸಂಬಂಧ ಅಂತೇಳಿ. ಇಲ್ಲಿ ಸಾಮಾನ್ಯ ಸಂಬಂಧದಲ್ಲಿ ಮತ್ತೆ ಏನು ಮಾಡ್ತೀವಿ ಅಂತಂದ್ರೆ ಮೂರು ರೀತಿಯಾಗಿರ್ತಕ್ಕಂಥ ಸಂಬಂಧವನ್ನು ನೋಡ್ತೀವಿ. ಮೂರು ರೀತಿಯ ಸಂಬಂಧ ಯಾವತ್ತಂದ್ರೆ ಒಂದು ಪ್ರಾಥಮಿಕ ಸಂಬಂಧ, ಆಮೇಲೆ ಎರಡನೇದು ಸಹಾಯಕ ಸಂಬಂಧ ಅಂತೇಳಿ, ಇನ್ನು ಮೂರನೇದು ಯಾವುದಂತಂದ್ರೆ ನಿಯೋಗಿ ಮತ್ತು ಮುಖ್ಯಸ್ಥನ ಸಂಬಂಧ ಅಂತೇಳಿ ಇಲ್ಲಿ ಸಾಮಾನ್ಯ ಸಂಬಂಧದಲ್ಲಿ ಕಾಣ್ತೀವಿ. ನೆಕ್ಸ್ಟ್ ಎರಡನೇದಾಗಿ ವಿಶೇಷ ಸಂಬಂಧದಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಸಂಬಂಧಗಳನ್ನು ನೋಡ್ತೀವಿ. ಅದರಲ್ಲಿ ಮೊದಲೇದು ಯಾವ್ದು ಚೆಕ್ಕುಗಳನ್ನು ಮನ್ನಣೆ ಮಾಡುವುದು, ಆಮೇಲೆ ಗೌಪ್ಯತೆಯನ್ನು ಕಾಪಾಡುವುದು. ಸೊ ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಸಂಬಂಧದಲ್ಲಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಏನಂತಂದ್ರೆ 11ನೇ ಪ್ರಶ್ನೆ, ಬ್ಯಾಂಕ್ ಖಾತೆಗಳಲ್ಲಿ ಉಳಿತಾಯ ಖಾತೆ ತೆರೆಯುವವರ ಸಂಖ್ಯೆ ಹೇರಳವಾಗುತ್ತದೆ. ಸೊ ಕಾರಣ ಕೊಡಿ ಅಂತಕ್ಕಂಥದ್ದಿದೆ. ಸೊ ಯಾಕೆ ಹೇರಳವಾಗ್ತಾ ಇದೆ ಅಂತಂದ್ರೆ ಸೊ ಇಲ್ಲಿ ವೇತನ ಪಡೆಯುವವರು, ನಿಯಮಿತ ಒಂದು ಆದಾಯ ಹೊಂದಿರುವವರು ಸೊ ಇಲ್ಲಿ ಈ ಒಂದು ಖಾತೆಯನ್ನು ತೆರಿಬೋದು. ಆಮೇಲೆ ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ಪಿಂಚಣಿದಾರರು ಕೂಡ ಏನು ಮಾಡ್ಬೋದು ಅಂತಂದ್ರೆ ಇಲ್ಲಿ ಈ ಒಂದು ಬ್ಯಾಂಕ್ ಖಾತೆಯನ್ನು ತೆರಿಬೋದು. ಇನ್ನು ಹಣ ಹಿಂದಕ್ಕೆ ಪಡೆಯಲು ಏನಪ್ಪ ಅಂತಂದ್ರೆ ಚೆಕ್ ಪುಸ್ತಕ ಆಮೇಲೆ ಚೀಟಿಯ ಮೂಲಕ ಏನಂತಂದ್ರೆ ಇಲ್ಲಿ ಸಾಧ್ಯವಾಗ್ತದೆ. ಅದಕ್ಕಾಗಿ ಈ ಒಂದು ಸಂಖ್ಯೆ ಏನಾಗ್ತಾ ಇದೆಪ್ಪ ಅಂತಂದ್ರೆ ಹೆಚ್ಚಳವಾಗ್ತಾ ಇದೆ. ಇನ್ನು 12ನೇ ಪ್ರಶ್ನೆ ಏನಂತಂದ್ರೆ ಬ್ಯಾಂಕ್ ಖಾತೆ ತೆರೆಯುವುದರಿಂದ ಆಗುವ ಅನುಕೂಲಗಳು ಯಾವ ಅಂತೇಳಿ. ಸೊ ಮೊದಲೇ ಏನಂತಂದ್ರೆ ಹಣದ ಭದ್ರತೆ ನಮಗೆ ಸಿಗ್ತದೆ. ಆಮೇಲೆ ಹಣದ ಪಾವತಿ ಆಗಿರ್ಬೋದು, ಹಣವನ್ನು ವಸೂಲಿ ಮಾಡ್ತಕ್ಕಂಥದ್ದು, ಸಾಲಗಳನ್ನ ಕೂಡ ಇಲ್ಲಿ ಕೊಡ್ತಕ್ಕಂಥದ್ದು, ಆಮೇಲೆ ಭದ್ರತಾ ಕಪಾಟುಗಳನ್ನು ಇಲ್ಲಿ ಮುಖ್ಯವಾಗಿ ಕೊಡ್ತದೆ. ಆಮೇಲೆ ವ್ಯವಹಾರ ಅಂತಕ್ಕಂಥದ್ದು ಏನಂತಂದ್ರೆ ನಮಗೆ ಇಲ್ಲಿ ಸುಗಮವಾಗಿ ಆಗ್ತದೆ. ಇದಿಷ್ಟು ಏನಂತಂದ್ರೆ ಇಲ್ಲಿ ಈ ಒಂದು ಪ್ರಶ್ನೆ ಉತ್ತರ ಅಂಥೇಳಿ ನಾವು ನೋಡ್ಬೋದು. ಇನ್ನು ಕೊನೆಯದಾಗಿ ಏನಂತಂದ್ರೆ ಈ ವಿಡಿಯೋನ ಆದಷ್ಟು ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ.